Max E techno ಶಾಲೆಯ ವಾರ್ಷಿಕ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಮಾಡ್ತಾ ಇದ್ದೀವಿ. ಅದ್ದೂರಿಯಾಗಿ ಮಾತಾಡ್ತಾ ಮಾಡ್ತಾ ಇದ್ದೀವಿ.
ಇವತ್ತು ಒಂದು ಒಳ್ಳೆ ಹೈಟೆಕ್ school ಥರ ಮಾಡಿದ್ದಾರೆ.
ಮ್ಯಾಕ್ಸಿ ಟೆಕ್ನೋ ಶಾಲೆ ಒಳ್ಳೆ ವಾರ್ಷಿಕೋತ್ಸವ ಮಾಡ್ತಿದ್ದೀರಿ, ಅದೆಲ್ಲ ಚೀಫ್ ಗೆಸ್ಟ್ ಬಂದಿದ್ರು ಮತ್ತು ಅದ್ರ ಬಗ್ಗೆ.
ಹೌದು ಸರ್, ಇವತ್ತು ನಮ್ಮ ಒಂದು ಮ್ಯಾಕ್ಸ್ ಇ ಟೆಕ್ನೋ ಶಾಲೆಯ ವಾರ್ಷಿಕ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಮಾಡ್ತಾ ಇದ್ದೀವಿ. ಅದ್ದೂರಿಯಾಗಿ ಮಾತಾಡ್ತಾ ಮಾಡ್ತಾ ಇದ್ದೀವಿ. ನಮಗೆ ಅತ್ಯುತ್ತಮವಾಗಿ ನಮ್ಮ ಪೋಷಕವೃಂದದವರು ನಮಗೆ ಸಪೋರ್ಟ್ ಮಾಡಿದ್ದಾರೆ, ಸಹಕಾರ ನೀಡಿದ್ದಾರೆ. ಇದೇ ರೀತಿ ನಮಗೆ ಮುಂದೆ ಸಹಕಾರ ಸಲಹೆಗಳನ್ನ ಕೊಡ್ತಾ ಇರಲಿ ಅಂತ ನಾನು ಅವ್ರನ್ನ ಕೇಳ್ಕೊತೀನಿ. ಮತ್ತು ಈ ನಮ್ಮ ಒಂದು ಶಾಲೆಯಲ್ಲಿ ಅತ್ಯುತ್ತಮವಾದ ಶಿಕ್ಷಕ ವೃಂದ ಇದೆ. ಅವರು ಸಹ ಈ ಒಂದು ನಮ್ಮ ಕರಿ ಕೆಲಸಕ್ಕೆ ಕೈ ಜೋಡಿಸಿ ಅವರೇ ಸಹ ಈ ನೃತ್ಯಗಳನ್ನೆಲ್ಲ ಪ್ರಾಕ್ಟೀಸ್ ಮಾಡಿಸಿ ತಯಾರಿ ಮಾಡಿ ಇವತ್ತು ಈ ವೇದಿಕೆ ಮೇಲೆ ಪ್ರಸ್ತುತ ಮಾಡ್ತಾ ಇದ್ದಾರೆ. ಅತ್ಯುತ್ತಮವಾಗಿ ಹುಡುಗರು ಸಹ ಆ ಒಂದು ಮಕ್ಕಳಿಗೆ ಏನು ಟೀಚರ್ಸ್ ಏನು ಹೇಳ್ಕೊಟ್ಟಿದ್ರು ಅದನ್ನ ನೀಟಾಗಿ ನೃತ್ಯ ರೂಪದಲ್ಲಿ ತಗೊಂಬಂದು ಇವತ್ತು ಒಳ್ಳೆ ವೇದಿಕೆಯಲ್ಲಿ ಅತ್ಯುತ್ತಮವಾಗಿ ನೃತ್ಯವನ್ನು ಮಾಡ್ತಾ ಇದ್ದಾರೆ. ಪೋಷಕರೆಲ್ಲ ತುಂಬಾ ಸಂತೋಷವಾಗಿದ್ದಾರೆ, ತುಂಬಾ ಸಂತೋಷ ಆಗ್ತಿದೆ ಸರ್.
ಸರ್, ಪೇರೆಂಟ್ಸ್ಗೆ ಒಂದು ಮೆಸೇಜ್ ಕೊಡ್ಬೇಕಾದ್ರೆ ಏನು ಹೇಳ್ತೀರಾ ಸರ್?
ಸರ್, ಈಗ ನಮ್ಮ ಒಂದು ಶಾಲೆಯಲ್ಲಿ ನಾವೇನು ಹೊಸ ಹೊಸ ಟೆಕ್ನಾಲಜಿ ಏನು ಬರ್ತಾ ಇದೆ ಅವೆಲ್ಲ ರೀತಿಯ ಟೆಕ್ನಾಲಜಿ ನಾವು ಅಳವಡಿಸ್ಕೊತಾ ಇದೀವಿ. ಫಾರ್ ಎಕ್ಸಾಂಪಲ್ ವಿಸ್ತಾ ಲರ್ನಿಂಗ್ ಹಾಕಿರ್ಬೋದು, ಮತ್ತೆ ಕ್ಲಾಸ್ ಕ್ಲಾಪ್ ಆಗಿರ್ಬೋದು. ಏನಂದ್ರೆ ಮಕ್ಕಳಿಗೆ ಇವತ್ತು ಆನಿಮೇಟೆಡ್ ಆನಿಮೇಟೆಡ್ ಆಗಿ ವಿಡಿಯೋಸ್ ಬೇಕು. ಯಾಕಂದ್ರೆ ಮಕ್ಕಳು ಇವತ್ತು ಎಲ್ಲ ಮೊಬೈಲ್ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ, ವಿಡಿಯೋಗಳನ್ನ ಜಾಸ್ತಿ ನೋಡ್ತಾ ಇದ್ದಾರೆ. ನಾವು ಏನೇ ಕ್ಲಾಸಲ್ಲಿ ಕುಂತ್ಕೊಂಡು ಏನೇ ಟೀಚ್ ಮಾಡಿದ್ರು ಅದು ಮಕ್ಳಿಗೆ ತಲೆಗೆ ಅಷ್ಟು ಹೋಗೋದಿಲ್ಲ. ಕೆಲವೊಬ್ರಿಗೆ ಹೋಗ್ಬೋದು, ಕೆಲವ್ರು ಹೋಗೋದು. ಹಾಗಾಗಿ ನಾವು ಪ್ರಸ್ತುತವಾಗಿ ನಾವು ವಿಡಿಯೋ ಅನಿಮೇಟೆಡ್ ಏನು ಟೆಕ್ಸ್ಟ್ ಬುಕ್ ಅಲ್ಲಿ ಏನ್ ಬರುತ್ತೆ ಅದೇ ರೀತಿಯಾದ ಒಂದು ಕಾನ್ಸೆಪ್ಟ್ ರೆಡಿ ಮಾಡಿ ಕೊಟ್ಟಿದ್ದಾರೆ ನಮಗೆ. ಅದರಿಂದ ನಾವು ಮಕ್ಕಳು ಈಗ ತುಂಬಾ ಅತ್ಯುತ್ತಮವಾಗಿ ಕಲಿತಾ ಇದ್ದಾರೆ, ಒಂದು ಅತ್ಯುತ್ತಮ ಪಡಿತಾ ಇದ್ದಾರೆ ಈಗ.
ರಾಘವೇಂದ್ರ ಸರ್ ಅವರು ನಮ್ಮ ಏರಿಯಾದಲ್ಲಿ ಒಂದು ಫಸ್ಟು ಚಿಕ್ಕದಾಗಿ ಒಂದು ಶಾಲೆಯನ್ನು ಮಾಡಿದ್ರು, ಈ ಟೆಕ್ನೋ ಮ್ಯಾಕ್ಸ್ school ಅಂತ. ಅವ್ರು ಮಾಡಬೇಕಾದ್ರೆ ಯಾಕೆ ಇಲ್ಲಿ school ಮಾಡ್ತಾವ್ರ ಪಾಪ ಅಂದ್ಕೊಂಡು, ಯಾಕಂದ್ರೆ ಅವತ್ತು ಆ ಏರಿಯಾದಲ್ಲಿ ಓಡಾಡೋಕ್ಕೆ ರಸ್ತೆಗಳು ಸಹ ಇರಲಿಲ್ಲ. ಇವತ್ತು ಒಂದು ಒಳ್ಳೆ ಹೈಟೆಕ್ school ಥರ ಮಾಡಿದ್ದಾರೆ. ಅದರಿಂದ ನಾನು ರಾಘವೇಂದ್ರ ಅವ್ರಿಗೆ ಹೇಳೋದೇನೆಂದ್ರೆ, ಒಳ್ಳೆ ಒಂದು ಎಫೆಕ್ಟ್ ಹಾಕಿ ಒಳ್ಳೆ ಮಕ್ಕಳು ಒಳ್ಳೆ ಎಜುಕೇಶನ್ ಕೊಟ್ಟು ಒಂದು ಉನ್ನತವಾಗಿ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ, ಒಳ್ಳೆ ಎಜುಕೇಶನ್ ಕೊಡ್ತಾ ಇದ್ದಾರೆ. ಅದರಿಂದ ಈ ಭಾಗದಲ್ಲಿ ಎಲ್ಲ ಮಕ್ಕಳು ಒಳ್ಳೇದಾಗ್ತದೆ ಅಂತ ಹೇಳಿ ಮಾಸ್ಟರ್ ಪಾಪ ಸ್ವಂತ ಖರ್ಚಿಂದ ಹಾಕಿ ಯಾವ ಒಂದು ಹಣದ ಅವಶ್ಯಕತೆ ಇಲ್ಲದೇನೆ ಏನೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರದವರು ಎಜುಕೇಶನ್ ಕೊಡ್ತಾ ಇದ್ದಾರೆ. ಅದಕ್ಕೆ ಅವ್ರು ಒಳ್ಳೇದಾಗ್ಲಿ ಅಂತ ಹೇಳಿ ಮಾತಾಡ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಕಡೆತನಕ ಮರೆಯಲ್ಲ ಜೋಗಿ, ಬೇಡುವನು ವರವನ್ನು ಕೊಡೆ ತಾಯಿ ಜಂಗವನು. ಕಡೆತನಕ ಮರೆಯಲ್ಲ ಜೋಗಿ,
Baby, my lovely baby.
Daddy, my lovely daddy.
ದಾರಿಯಲೇ
ಬಾಳಲ್ಲಿ ನೀನೇ ಎಲ್ಲ, ನಿನ್ನಂಥ ಮಗಳು ಇಲ್ಲ.
ಹಾಡಿಗೊಂದು ತಾಳ ಸಿಕ್ಕಿದೆ. ನೂರು ವಂದನೆ ಕೋಟಿ ವಂದನೆ, ಹಾಡಿಗೊಂದು ತಾಳ ಸಿಕ್ಕಿದೆ, ಬಾಡಿಗೊಂದು ಅರ್ಥ ಸಿಕ್ಕಿದೆ. ವಂದನೆ.
ಬರೆಯೋಳು ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸೋ ಚಾನಲ್ ತರ ಕೆಲಸ ಮಾಡುವಾಳು ನಾಳೆ.
ನೀ ಹಿಂಗ ನೋಡಿದರ ನನ್ನ ತಿರುಗಿನ ಹ್ಯಾಂಗ ನೋಡಲೇ ನಿನ್ನ.
ಪ್ರೋತ್ಸಾಹಿಸಬೇಕೆಂದು ವಿನಂತಿ.
Memory with you.
ನೆರಳಿನ ನಾಚಿಕೆ ಬಂದ್ಬಿಟ್ಟ, ಕಣ್ಣಲ್ಲಿ ದೃಷ್ಟಿಯ ತೆಗೆದು ನನಗೆ ಪ್ರೀತಿಯ ತಾಯತ ಕಟ್ಬಿಟ್ಟ.
ಆರಾಮಾಗಿ.